ಸರ್, ಯತೀಂದ್ರ ಸಿದ್ದರಾಮಯ್ಯನವರು ತಮ್ಮ ತಂದೆಗೋಸ್ಕರ ಕ್ಷೇತ್ರ ತ್ಯಾಗ ಮಾಡಿದ್ದಾರೆ. ಮಾಡಿದರೂ ಸಹ ಪಕ್ಷಕ್ಕೋಸ್ಕರ ಅಂದಿನಿಂದ ಇವತ್ತರೆಗೂ ದುಡ್ಕೊಂಡು ಬಂದಿದ್ದಾರೆ. ಮೈಸೂರು ಜಿಲ್ಲೆಯಾದ್ಯಂತ ಮತ್ತು ಬೇರೆ ಬೇರೆ ಎಲ್ಲ ಜಿಲ್ಲೆಗಳು ಓಡಾಟ ಮಾಡಿ ಪಕ್ಷ ಸಂಘಟನೆಗೆ ಕೆಲಸ ಮಾಡ್ತಾಯಿದ್ದಾರೆ. ಅವ್ರಿಗೆ MLC ಸ್ಥಾನನ ಕೊಡಲೇಬೇಕು ಅಂತ ಈ ಸಂದರ್ಭ ನಾನು ಮುಖ್ಯಮಂತ್ರಿಗಳನ್ನ ಮತ್ತು ಕರ್ನಾಟಕ ರಾಜ್ಯ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ DK Shivakumar ಅವ್ರನ್ನ ನಾನು ಈ ಸಂದರ್ಭದಲ್ಲಿ ಒತ್ತಾಯಿಸ್ತೀನಿ ಸರ್. ಸರ್, ಯತೀಂದ್ರ ಸಿದ್ದರಾಮಯ್ಯ ಅವರಿಗೆ ಖಂಡಿತವಾಗಿ MLC ಸ್ಥಾನ ಮಾಡೇ ಮಾಡ್ತಾರೆ. ಯಾಕಂದರೆ ಕಾಂಗ್ರೆಸ್ ಪಕ್ಷದಲ್ಲಿ ಹಳಬರು ಹೆಚ್ಚಾಗಿದ್ದಾರೆ, ಅದರಲ್ಲಿ ಎರಡನೇ ಮಾತಿಲ್ಲ. ಆದರೆ ಅವರ ಕೊಡುಗೆ ಎಷ್ಟು ಅನ್ನೋದ್ರ ಬಗ್ಗೆ ಹೈಕಮಾಂಡ್ ಯೋಚನೆ ಮಾಡುತ್ತೆ. ಆ ಅಂಥ ಸಂದರ್ಭದಲ್ಲಿ ಯತೀಂದ್ರ ಸಿದ್ದರಾಮಯ್ಯನವರು ಮೇಲ್ಪಂಕ್ತಿಲಿ ಬರ್ತಾರೆ. ಯಾಕಂದರೆ ಯತೀಂದ್ರ ಅವರು ಸಂಘಟನೆಯಲ್ಲಿ ತುಂಬ ಎಕ್ಸ್ಪರ್ಟು. ಯಾಕಂದರೆ ತಳಮಟ್ಟದಲ್ಲಿ, ಬೂತ್ ಮಟ್ಟದಲ್ಲಿ ಅವರು ಪಕ್ಷ ಸಂಘಟನೆ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಆಗಿದ್ದಾರೆ. ಆ ಕಾರಣದಿಂದ ಜೊತೆಗೆ ಮೈಸೂರು ಜಿಲ್ಲೆಯಾದ್ಯಂತ ತಳಮಟ್ಟದ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಜೊತೆ ಇರೋದ್ರಿಂದ ಅವ್ರಿಗೆ MLC ಸ್ಥಾನ ಕೊಟ್ಟರೆ ಮುಂದೆ ಬರುವ ನಗರ ಪಾಲಿಕೆ ಆಗ್ಬೋದು, ಜಿಲ್ಲಾ ಪಂಚಾಯತ್ ಆಗ್ಬೋದು, ತಾಲೂಕ್ ಪಂಚಾಯತ್ ಆಗ್ಬೋದು ಅಥವಾ ಪಟ್ಟಣ ಪಂಚಾಯತ್ ಯಾವುದೇ ಎಲೆಕ್ಷನ್ಲೂ ಸಹ ಒಳ್ಳೆ ರೀತಿ ಕೆಲಸ ಮಾಡೋಕ್ಕೆ ಹೆಚ್ಚಿನ ಶಕ್ತಿನ ಅವ್ರಿಗೆ ನೀಡ್ದಂಗೆ ಆಗುತ್ತೆ ಅಂತ ಸರ್ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಹೈಕಮಾಂಡ್ ಮನವಿ ಮಾಡ್ಕೋತೀರಿ, ಕೊಡಿ ಬೇಕು.
ಅವರು ಕಡ್ಡಾಯವಾಗಿ ನಾನು ಪ್ರದೇಶ ಕಾಂಗ್ರೆಸ್ ಕಮಿಟಿಯವ್ರನ್ನ, ಜಿಲ್ಲಾ ರಾಜ್ಯ ಮಟ್ಟದ ಅಧ್ಯಕ್ಷರನ್ನ ಮತ್ತು ಎಲ್ಲ ಕಮಿಟಿ ಸದಸ್ಯಗಳನ್ನ, ಜೊತೆಗೆ ಕೇಂದ್ರ ಮಟ್ಟದ ಕಮಿಟಿಯವ್ರನ್ನ ಯತೀಂದ್ರ ಸಿದ್ದರಾಮಯ್ಯ ಅವರಿಗೆ ಕಡ್ಡಾಯವಾಗಿ ವಿಧಾನ ಪರಿಷತ್ ಸದಸ್ಯರು ಮಾಡಬೇಕು ಅಂತ ನಾನು ಈ ಸಲ ಕೇಳ್ಕೊಳ್ತೀನಿ ಸರ್.